ನಮಸ್ಕಾರ ರೀ ನಮ್ಮಂದಿಗೆ, ನಾನ್ ನಿಮ್ಮ ಪುನೀತ. ಇವತ್ತ ನಾ ಸ್ವಲ್ಪ ಲಗುನೆ ಎದ್ದು ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸ್ಕೊಂಡು ಜಳಕ ಮಾಡಿ ಸ್ವಲ್ಪ ರೆಡಿಯಾಗಿ ಬ್ಯಾಗ್ ಹಾಕೊಂಡು ಸೀದಾ ಬಸ್ ಸ್ಟ್ಯಾಂಡ್ ಕಡೆ ಹೋದ್ಯಾರಿ. ಓಡ್ಕೊಂತ ಹೋಗಿ ಬಸ್ನ ಸೀಟ್ ಹಿಡಿದು ಧಾರವಾಡ ಕಡೆ ಹೊಂಟ್ಯಾ ನೋಡ್ರಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಇವತ್ತ ಸರ್ ಕರ್ನಾಟಕ ರಾಜ್ಯೋತ್ಸವ ಇದ್ದಿದ್ದಕ್ಕ ಕಾಲೇಜ್ ಕಡೆ ಬರ್ರಿ ಅಂತ ಹೇಳಿದ್ರು. ಅದಕ್ಕೆ ಕಾಲೇಜಿಗೆ ಹೊಂಟಿದ್ದೆ. ಧಾರವಾಡಕ್ಕೆ ಬಂದ್ಮೇಲೆ ಬಸ್ ಇಳಿದು ಸೀದಾ ಕಾಲೇಜ್ ಕಡೆ ಹೊಂಟೇರಿ. ನಾ ಹೋಗುಗುಡ್ದ ಕಾರ್ಯಕ್ರಮ ಶುರು ಆಗೇ ಬಿಟ್ಟಿತ್ತು.
ಹೊಯ್ಸಳ ನಾಡು ಅಹಿಂಸೆಯಲ್ಲಿ.
ಕಾಲೇಜ್ ಒಳಗಿನ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳೆಲ್ಲ ಸೇರಿ ಸೀದಾ ಆರ್ ಎನ್ ಶೆಟ್ಟಿ ಕ್ರೀಡಾಂಗಣದ ಕಡೆ ಹೋದಿವಿ. ಅಲ್ಲಿ ಶಿಕ್ಷಕರೆಲ್ಲ ಸಹಿ ಹಾಕಿದ್ರು. ಆಮೇಲೆ ಎಲ್ಲಾರು ಸೇರಿ ಒಳಗೋಗಿ ಕಾರ್ಯಕ್ರಮ ನೋಡಾಕ ಶುರು ಮಾಡಿದ್ವಿ. ಕ್ರೀಡಾಂಗಣ ಒಳಗಿನ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ಸೀದಾ ಹೊರಗೆ ಬಂದಿವಿ. ಅಲ್ಲೇ ಇದ್ದ ನಮ್ ಸರ್ ಕರ್ನಾಟಕ ಏಕೀಕರಣದ ಬಗ್ಗೆ ಕಿರು ಪರಿಚಯ ಮಾಡಿಕೊಟ್ರು. ಸರ್, ಕರ್ನಾಟಕ ಏಕೀಕರಣದ ಬಗ್ಗೆ ಕಿರು ಪರಿಚಯ ಮಾಡಿಕೊಡ್ರಿ.
ಎಲ್ಲರಿಗೂ ನಮಸ್ಕಾರ. ಮೊದಲು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಮ್ಮ ಕನ್ನಡ ರಾಜ್ಯೋತ್ಸವವನ್ನ ಆಚರಣೆ ಮಾಡೋದ್ರಿಂದ ಅದು ನಮ್ಮ ಸಂಸ್ಕೃತಿ ಮತ್ತು ಸಂಪ್ರದಾಯವಾಗಿದೆ. ಇಲ್ಲಿ ಭಾರತದ ಇತಿಹಾಸವನ್ನು ನೋಡಿದಾಗ ಕರ್ನಾಟಕ ರಾಜ್ಯದ ಕೊಡುಗೆಯೂ ಕೂಡ ಸಂಸ್ಕೃತಿಗೂ ಮತ್ತು ಇತಿಹಾಸದಿಂದ ತಿಳಿದು ಬರುವಂಥ ಮಾಹಿತಿ ತುಂಬಾ ಲಭ್ಯವಾಗಿದೆ. ಇಲ್ಲಿ ನಾವು ನೋಡಿದಾಗ ಏನ್ ತಿಳ್ಕೊಬೋದು ಅಂತಂದ್ರೆ, ಕ್ರಿಸ್ತಶಕ ಹದಿನೆಂಟುನೂರ ತೊಂಬತ್ತರಲ್ಲಿ ನಮ್ಮ ಧಾರವಾಡದಲ್ಲಿ ವಿದ್ಯಾವರ್ಧಕ ಸಂಘವನ್ನ ಸ್ಥಾಪನೆ ಮಾಡಲಾಯಿತು. ಮೈಸೂರು ಸಂಸ್ಥಾನದಲ್ಲಿ ಏನಂತಂದ್ರೆ ವಿದ್ಯಾವರ್ಧಕ ಸಂಘ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತನ್ನು ಸ್ಥಾಪನೆ ಮಾಡಬೇಕಂತಂದು ಇಲ್ಲಿ ಚರ್ಚೆ ಮಾಡಲಾಯಿತು. ಬಿ ಎಂ ಶ್ರೀಕಂಠ ಬಿ ಎಂ ಶ್ರೀಕಂಠಯ್ಯನವರು ಮತ್ತು ತೀನಂ ಶ್ರೀಕಂಠಯ್ಯನವರು ಮೊದಲಾದಂತಹ ಹಿರಿಯ ಸಾಹಿತಿಗಳು ಏನಪ್ಪಾ ಅಂತಂದ್ರೆ ಕನ್ನಡ ಸಾಹಿತ್ಯಕ್ಕೆ ನೀಡಿರ್ತಕ್ಕಂಥ ಕೊಡುಗೆ ಮತ್ತು ರಾಷ್ಟ್ರ ಕವಿಗಳಾಗಿರ್ತಕ್ಕಂಥ ಕುವೆಂಪು ಮತ್ತು ಮೊದಲೇ ಬರ್ತಕ್ಕಂಥ ಗೋವಿಂದ ಪೈ, ಕುವೆಂಪು, ಆನಂತರ ಬರ್ತಕ್ಕಂಥ ಜಿ ಎಸ್ ಎಸ್ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆಯನ್ನು ನಾವು ಸ್ಮರಿಸಬಹುದು. ಇಲ್ಲಿ ಏನಂತಂದ್ರೆ ಗಡಿಭಾಗವನ್ನಾಗಿ ನೋಡಿದಾಗ ಕರ್ನಾಟಕದ ಏಕೀಕರಣವಾಗಿ ಅದಕ್ಕಿಂತ ಪೂರ್ವದಲ್ಲಿ ಭಾರತಕ್ಕೆ ಸ್ವತಂತ್ರ ಸಿಕ್ಕ ಮೇಲೆ ಕರ್ನಾಟಕ ಏಕೀಕರಣ ಆದ ಮೇಲೆ ಇಲ್ಲಿರ್ತಕ್ಕಂತಹ ಮಾಹಿತಿ ಏನಂತಂದ್ರೆ ನಮ್ಮ ಕರ್ನಾಟಕ ರಾಜ್ಯವನ್ನ ಮೊಟ್ಟ ಮೊದಲು ಮೈಸೂರು ರಾಜ್ಯ ಅಂತ ಕರಿತಾ ಇದ್ರು. ಆ ನಂತರ ಹತ್ತೊಂಬತ್ ನೂರ ಎಪ್ಪತ್ತೆರಡು ಮತ್ತು ಎಪ್ಪತ್ತು ಮೂರನೇ ಅವಧಿಯಲ್ಲಿ ಕರ್ನಾಟಕ ರಾಜ್ಯ ಅಂತ ಇದಕ್ಕೆ ನಾಮಕರಣ ಮಾಡಿದ್ರು. ಆಗ ಕನ್ನಡದ ಅಥವಾ ಕರ್ನಾಟಕದ ಮೊಟ್ಟ ಮೊದಲ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಎಸ್ ನಿಜಲಿಂಗಪ್ಪನವರು ಇದನ್ನ ನಾಮಕರಣ ಮಾಡೋದಕ್ಕೆ ಅವಾಗ ಏನಂತಂದ್ರ ಆ ಸರ್ಕಾರದಲ್ಲಿ ಪ್ರಯತ್ನ ಮಾಡಿದ್ರು. ಆದ್ರೆ ಇದನ್ನ ಮುಖ್ಯವಾಗಿ ಪ್ರಶ್ನೆ ಎತ್ತಿದವರು ಕುವೆಂಪು ಅವರು. ಕರ್ನಾಟಕಕ್ಕೆ ಏನಂತಂದ್ರ ಕರ್ನಾಟಕ ರಾಜ್ಯ ಅಂತಕ್ಕಂಥ ಹೆಸರನ್ನು ಇಡ್ಬೇಕಂತ ಹೇಳಿದ್ರು. ಆದ್ರೆ ಹತ್ತೊಂಬತ್ ನೂರ ಎಪ್ಪತ್ತೆರಡು ಎಪ್ಪತ್ಮೂರನೇ ಅವಧಿಯೊಳಗ ಆ, ಆಗಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ದೇವರಾಜ್ ಅರಸ್ ಅವ್ರು ಏನ್ ಮಾಡಿದ್ರು ಅಂದ್ರೆ ಕರ್ನಾಟಕಕ್ಕೆ ಕರ್ನಾಟಕ ರಾಜ್ಯ ಅಂತ ನಾಮಕರಣ ಮಾಡಿದ್ರು. ಮೊಟ್ಟ ಮೊದಲಿಗೆ ಭಾರತಕ್ಕೆ ಇಲ್ಲಿ ಏನಪ್ಪಾ ಅಂತಂದ್ರೆ ಸಮಗ್ರವಾದಂತ ಸ್ವತಂತ್ರ ಸಿಕ್ಕ ಮೇಲೆ ಕರ್ನಾಟಕಕ್ಕೂ ಕೂಡ ಮೈಸೂರು ರಾಜ್ಯ ಅಂತ ಹೆಸರಿದ ಮೇಲೆ ಈ ಕರ್ನಾಟಕ ರಾಜ್ಯಕ್ಕೆ ಅವರು ಏನ್ ಮಾಡಿದೆ ಅಂದ್ರೆ ಕರ್ನಾಟಕ ಅಂತ ಹೆಸರನ್ನ ಇಟ್ರು. ನಂತರ ಇವತ್ತು ನಮ್ಮ ಕರ್ನಾಟಕ ಮತ್ತು ಕನ್ನಡ ಭಾಷೆಗೆ ನೋಡಿದಾಗ, ಇತಿಹಾಸ ನೋಡಿದಾಗ ಎರಡು ಸಾವಿರ ವರ್ಷದ ಇತಿಹಾಸ ಇದೆ. ಅಷ್ಟೇ ಅಲ್ಲದೆ ರಾಜಮನೆತನ ಕೊಟ್ಟಿರ್ತಕ್ಕಂಥ ಕೊಡುಗೆಗಳು ಮತ್ತು ಕನ್ನಡ ನಾಡಿನ ಇಲ್ಲಿರ್ತಕ್ಕಂಥ ಹಳಗನ್ನಡ, ನಡುಗನ್ನಡ ಮತ್ತು ಹೊಸಗನ್ನಡದ ಕೃತಿಗಳು ಮತ್ತು ಕವಿಗಳು ರಚನೆ ಮಾಡಿರ್ತಕ್ಕಂಥದ್ದು ಕವಿರಾಜ ಮಾರ್ಗ, ವಡ್ಡಾರಾಧನೆ, ನಂತರ ವಚನ ಸಾಹಿತ್ಯ, ನಡುಗನ್ನಡ ಸಾಹಿತ್ಯದ ಪ್ರಕಾರಗಳು, ಹೊಸಗನ್ನಡ ಸಾಹಿತ್ಯದ ಪ್ರಕಾರಗಳು ಎಲ್ಲವನ್ನ ನೋಡಿದ ಮೇಲೆ ಇಡೀ ಕರ್ನಾಟಕ ರಾಜ್ಯದ ಸಂಸ್ಕೃತಿ ಏನಿದೆಯಲ್ಲ ಅದು ನಮ್ಗೆ ಹೆಮ್ಮೆ ಪಡುವಂತ ಸಂಸ್ಕೃತಿಯಾಗಿದೆ. ಇದೇ ಇಡೀ ಭಾರತ ಸಂಸ್ಕೃತಿ ವಿಶ್ವಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆಯಾಗಿದೆ. ನಮ್ಮ ಕರ್ನಾಟಕದ ಹಬ್ಬಗಳಾಗಿರ್ತಕ್ಕಂಥ ದಸರಾ ಮತ್ತು ಈ ಕನ್ನಡ ರಾಜ್ಯೋತ್ಸವ ಮತ್ತು ನಾವು ಕನ್ನಡಿಗರೆಲ್ಲರೂ ಭಾರತೀಯರು, ಭಾರತೀಯರಾಗಿ ವಿಶ್ವಕ್ಕೆ ಏನ್ ಕೊಡುಗೆ ನೀಡ್ತಾ ಇದೀವಿ ಅಂದ್ರೆ ನಮ್ಮ ಸಂಸ್ಕೃತಿ ಸಂಪ್ರದಾಯವನ್ನ ವಿಶ್ವಕ್ಕೆ ಕೊಡುಗೆಯಾಗಿ ನೀಡ್ತಾ ಇದ್ದೇವೆ.
Thank you sir, ಧನ್ಯವಾದ.
ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದ.
ಧನ್ಯವಾದ ಸರ್. ಹೇಳಿದ ಮಾತನ್ನೆಲ್ಲ ಕೇಳಿಸ್ಕೊಂಡು ಅವ್ರಿಗೆ ವಿದಾಯ ಹೇಳಿ ಅಲ್ಲಿಂದ ಸೀದಾ ಬಸ್ ಸ್ಟಾಪ್ ಕಡೆ ಹೊಂಟೆ. ಬಸ್ ಸ್ಟಾಪ್ ಹೋದ್ಮೇಲೆ ನೆನಪಾಯ್ತು, ಮನಿಯೊಳಗ ಹೂ ಹೇಳಿದ್ರು, ಅದಕ್ಕೆ ಹೂ ತರಾಕ್ ಅಂತೇಳಿ ಮತ್ತೆ ಹೂವಿನ ಮಾರ್ಕೆಟಿಗೆ ಹೋದೆ. ಹೂ ಎಲ್ಲ ತಗೊಂಡು ಮತ್ ಸೀದಾ ಬಸ್ ಸ್ಟಾಪ್ ಕಡೆ ಬಂದೆ. ಅಲ್ಲಿ ನಮ್ಮ ವಾಯವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆ ಬಸ್ಗಳನ್ನ ಮಸ್ತಮಿಗೆ ಅಲಂಕಾರ ಮಾಡಿದ್ರು. ಅವ್ನ್ ನೋಡ್ಕೊಂತ ಅಲ್ಲೇ ನಿಂತಿದ್ದೆ. ನಮ್ ಬಸ್ ಬಂತಂತ ಬಸ್ ಹತ್ತಿ ಸೀದಾ ಊರ್ ಕಡೆ ಹೊಂಟೆ. ಕರ್ನಾಟಕದ ಎಷ್ಟೋ ಜನರಿಗೆ ಕನ್ನಡನ ಬರುದಿಲ್ಲ. ಅದು ಅಲ್ಲಿ ಕನ್ನಡ ಅಂದ್ರೆ ಗೊತ್ತಿಲ್ಲ. ಕನ್ನಡ ಬರೋರ್ಗು, ಕನ್ನಡ ಬರ್ದೇ ಇರೋರ್ಗು, ಕನ್ನಡ ಬಂದು ಗೊತ್ತೇ ಇಲ್ಲ ಅನ್ನೋರ್ ತರ ಇರೋರ್ಗು ಎಲ್ಲರಿಗೂ ಮತ್ತೊಮ್ಮೆ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಾನು ಇಷ್ಟೊತ್ತನ ಮಾಡಿದ ವಿಡಿಯೋದೊಳಗೆ ಏನಾರು ತಪ್ಪಿದ್ರೆ ದಯವಿಟ್ಟು ನನ್ನ ಕ್ಷಮಿಸ್ರಿ ಅಂತ ಹೇಳ್ತಾ ಇವತ್ತಿನ ದಿನ ಮುಗಿಸಾತೇನ್ರಿ. ಮುಂದಿನ ವಿಡಿಯೋದ ಮತ್ತೆ ಸಿಗ್ತೇನ್ರಿ. ಅಲ್ಲಿವರೆಗೂ ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.